ಎಷ್ಟೊತ್ತಾಯ್ತಿವ ಅನಿಲ್ ಕಾಯಿಪಲ್ ತೊಗೊಂಬ ಅಂದ್ರೆ ಎಲ್ಲಿ ಹೋದ ಯಾರಿಗೆ ಗೊತ್ತಿವ. ನಾನು ಸಾಕಾಗೈತೆ ನೋಡಿ, ಎಂತ ಮಗ ಹುಟ್ಟಿದ ನನ್ನ ಹೊಟ್ಯಾಗ. ಏನ್ ದೋಸೆ ಜೋಡಿ ಕೂತ ಏನ್ ಯಾರಿಗೆ ಗೊತ್ತಿವ. ಹೋಗಿ ಸಾಕಾಗೈತಿ ಇವ್ನ ಕಾಲಾಗ.
ತಗೋರಿ ಕಾಯಿಪಲ್ಲೆ.
ಏನಂತಂದೆಪ್ಪ ಕಾಯಿಪಲ್ಲೆ?
ಹೋಗಿಲ್ಲ, ಹೋಗಿಲ್ಲ, ಗೊತ್ತಿಲ್ಲ.
ಹೋಗಿಲ್ಲ?
ಗೊತ್ತಿಲ್ಲ.
ಯಾಕೆ ಊರ್ ಹರಿಗಾಡ್ಬೇಕಂತ ಮಾಡಿದೆ? ಹೋಗಿಲ್ಲ ಅಂತ ನಾ ಏನ್ ಕೇಳಿ ನಿನ್ ಕಾಯಿಪಲ್ಲೆ ಏನ್ ತಂದೆ? ಇದೇನು ಪಾಪಡಿ?
ಇಲ್ಲ, ಹೋಗಿಲ್ಲ, ಹೋಗಿಲ್ಲ.
ಈಗ ನಾ ಏನ್ ಹೇಳಿದ್ ನಿನಗ? ಮೆಂತಿ ಪಲ್ಯ, ಕೊತ್ತಂಬರಿ, ಮೆಣಸಿಗೆ ತೊಗೊಂಬಂದಿನಿ. ಏನು ಕೂತೇನ ಬಟಾಟಿ ಇದು ಕಡ್ಕೊಂತಿಲ್ಲ ಉಳ್ಳಾಗಡ್ಡಿನ? ಏನ್ ಮಾಡ್ಲಿ ಸಾಕಾಗೈತಿ. ಇವನಿಗಾರ ಲಗ್ನ ಮಾಡ್ಬೇಕಂತೀನಿ, ಆಕೆ ಸೊಸೆಯಾರ ಬಂದೇಕಾರ ಹೆಂಗ್ ಜೀವನ ಮಾಡ್ಬೇಕು ಇವನ್ ಕಿವುಡನ್ ಜೋಡಿ? ಹಣಿ ಹಣಿ ಕೊಡ್ಕೋಲಿ ಅನ.
ಏನಿವ ಮಾವ ಊಟಕ್ಕೆ ಹೋಯ್ತಾನಂತ?
ಹ್ಞೂ, ಮಾಮ ಊಟಕ್ಕೆ ಹೋತಾನತ್ತ ನಿನಗ. ಯಾಕೆ ಪಿಕ್ಚರ್ ಇದಕ್ಕ ಪಾರ್ಕಿಗೆ ಅದೇನೋ ಜಾತ್ರೆ ದೊಡ್ಡ ನಾಟಕ ಕುಡಿಯರ್ತ, ನಾಟಕ ಗೊತ್ತೇನು?
ಮಾರ್ಕೆಟ್ಗೆ ಇದಾಗರ ಹೋಗ್ಬಂದಿಲ್ಲ ಮಾರ್ಕೆಟ್ಗೆ.
ಇವ್ನಿಗೆ ಎಲ್ರ ನೋಡ್ಕ ಹೆಣ್ಣು ನೋಡ್ಕ ಸಸಿ ಮಾಡ್ಬೇಕಂತೀನಿ. ಕಿವುಡನ್ ಜೋಡಿ ಆಕಿ 4 ದಿನನೂ ಇರಲ್ಲ. ಹಣಿ ಹಣಿ ಬಡ್ಕೊಲೆ ನೋಡ.
ಮಾವಳ ಕೂಡಿ ಕಿವಿಂದ ಊಟಕ್ಕೆ ಹೋಗುದು ಹೊರಗೆ. ಯವ್ವ, ಜರ ನೀರ್ ತಾರ ಯವ್ವ.
ನೀರ್ ಬೇಕಾ ಯಾಕ? ಭಾಳ ದಣ್ಣಂಗ ಐತೆವ ಹುಡುಗ ಕಾಯಿಪಲ್ಲೆ ತಂದ್ ಕೆಸರು. ಇದು ತಮ್ಮ, ನಿಮ್ಮ ತಂಗಿಗೆ ನಿಮ್ಮ ಮಾಮಾಗ ಇಬ್ರು ಹೋಗಿ ದೇವ್ರಿಗೆ ಆ ತರ್ವಿಲಕ್ಕ ಜೋಡ್ಕಾಯಿ ಹೊಡ್ಕೊಂಬಾತ ಹೋಗತ್ತ ಹೇಳು. ಹೇಳ ಹೋಗ, ನಿಮ್ಮ ತಂಗಿಗೆ ನಿಮ್ಮ ಮಾಮ ಜಲ್ದಿ ಹೋಗ್ಬಾತ ಬಿಸಿಲಾಗಷ್ಟ್ರೊಳಗೆ.
ತಂಗಿಗೆ ಮಾವಗ ಪಿಕ್ಚರ್ಗೆ ಹೋಗತ್ತ, ನಮಗಿಲ್ಲಿ ಮಾರ್ಕೆಟ್ ಕಳ್ಸ್ಯಾರ ನೋಡಿ.
ಬಿಡು ಬಿಡು, ಏನ್ ಮಾಡಾತಿ?
ಜುಟ್ಲ ಹಾಕಂತೀನಿ.
ಜುಟ್ಲ ಅದಕ್ಕ ಎರಡು ಎಮ್ಮೆ ತೊನ್ಸಿನ ತಲೆ ಕಟ್ಟ.
ಕಟ್ಲಿ?
ಸುದ್ದ ಗಂಟೆ ಬಿದ್ದು ಹಾಕ್ತೀರ ಚರ ಚರ ಚಿರುದು, ಹಳ್ಯಾರ ಕಿವಿ ಕೇಳ್ಸಂಗಿಲ್ಲ. ನೀರೇ ಜುಟ್ಲ ಹಾಕ್ತೀನಿ, ರಿಬ್ಬನ್ ಕಟ್ತೀನಿ.
ಹಂಗ್ಯಾಕ್ ಮಾಡ್ತೀಯ?
ಏ ಮಾವ, ನಿನಗ ತಂಗಿಗೆ ಅವ್ವ ಪಿಕ್ಚರ್ಗೆ ಹೋಗಂದ.
ಏ ನಡಿ, ನಿಮ್ಮ ಮಮ್ಮಿ ಪಿಕ್ಚರ್ ಹೋಗಂದಾರ್ತ, ಪಿಕ್ಚರ್ ನೋಡಕ್ ಹೋಗು ನಡಿ.
ಏನೋ ನಾನು ಬರ್ಲೆ? ನಿಮ್ಮಿಬ್ಬರು ನಡ್ಬರ್ಕ್ ನಾ ಯಾಕೆ ಕಬಾಬ್ ಮ್ಯಾಟಿ ಬರ್ಲಿ ಮರ? ನೀವಿಬ್ಬರೇ ಹೋರಿ.
ನಿಮ್ಮ ಕಿವುಡ ಅಣ್ಣನ್ ಕೂಡ ನನಗೇನು ಇದು ಆಗಂಗಿಲ್ಲ. ನೀನು ನಿಮ್ಮ ಅಣ್ಣ ಏನ್ರ ಮಾಡ್ಕೋತ ಹೋರ ಕಡೆ.
ಎಂತ ಚಂದ ಮಾವ ಯಪ್ಪ, ಬಾತ ನೋಡು ಪಿಕ್ಚರ್ ಕಡೆ.
ನಿನ್ ಸಂಬಂಧ ಸಾಕಾಗ್ ಹೋಗತ್ ನನಗಂತ್ರು.
ಅಯ್ಯವ್ವ, ನೀನು ಬಾ ಅಂದೆ, ನಾ ರೆಡಿ ಹಾಕಿನ್ ತೋಯವ್ವ, ರೆಡಿ ಹಾಕಿ ನಾನು
ಹೋಗ ಕಡೆ.
ರೆಡಿ ಹಾಕಿನ್ ತೋಯವ್ವ ನಾನು ರೀ. ಎಂಥ ಬಂಗಾರಂತ ಮಾವ, ಎಂಥ ಬಂಗಾರಂತ ತಂಗಿ, ಇಬ್ಬರು ಕೂಡಿ ಕಿಶನ್ ಪಿಕ್ಚರ್ಗೆ ಹೋಗೋಣ ಬಾತನಾತ. ನಾ ಯಾಕೆ ಬರ್ಲಿ ಅಂತೇಳಿ ಕಬಾಬ್ ಮ್ಯಾಡ್ಡಿ ಅಂತ ಹೇಳಿದ್ರು ಬರ್ಲಿಕ್ಕೆ ಬಿಡಾಕತ್ತಿಲ್ಲ.
ಎಷ್ಟೊತ್ತು ಮಾಡ್ಲಾಕ ಮರ ರೆಡಿ ಆಗ್ಲಾಕ? 10 ನಿಮಿಷ ಕಡಿಮೆ ಐತಿಲ್ಲ, ಇನ್ನೂ ಪಿಕ್ಚರ್ ಚಾಲು ಆಗ್ಲಾಕ. ಅವ್ರಿಗಿಂತ ಮೊದಲು ನಾನೇ ರೆಡಿ ಆಗ್ತಿಲ್ಲ ಇಲ್ಲಿ.
ನಾ ಹ್ಯಾಂಗ್ ಕಾಣತೀನಿ?
ಚಲೋ ಕಾಣತೀನಿ. ನೀ ನಾ ಹೆಂಗ್ ಕಾಣತೀನಿ?
ಮಸ್ತ್. ನೀ ಅಲ್ಲೇ?
ಹಂಗೆ ಚಲೋ ಇಲ್ಲ. ಬರಲಾಕತ್ತಂತೀರಿ.
ತಡಿ, ನೀ ಎಲ್ಲಿ?
ಹ್ಞೂ, ನಾ ಎಲ್ಲಿ?
ಎಲ್ಲಿ ಬರಾತಿ? ಹಾ.
ಪಿಕ್ಚರ್ಗ ನಿಮ್ ಜೋಡಿ.
ಏನ್ ಗಂಟೆ ಬಿದ್ದಪ್ಪ ಐದ್ ಕಿಸಿಂದ್ರ? ಹೋಗ ಅತ್ತಿ ಹೇಳಿ ಹೋಗ್ಸಿಂದ್ರ ಟೈಮ್ ಆಗೈತಿ.
ನಿನ್ ಗುಂಗ್ಳಾಗ ಅವಾಗ ಹೇಳುದು ಮರ್ತೀನಿ ನಾ.
ಹಂಗೆ ಹಾಕೊಂಬೇಡ, ಹಾಕೊಂಬರ್ತೀನಿ ತಡಿಲ್ಲ, ಅದ್ರಾಗ ಏನೈತಿ?
ಅವ್ವ, ಬಾಯ್,
ಏನವ?
ನಾವ್ ಹೋಗ್ ಬರ್ತೇವ.
ಯಾರು ಹೊಂಟ್ರಿ? ಹೋಗಿರಿ, ಕಾಯಿ ಹೊಡ್ಕೊಂಡ್ ಬಂದಿಲ್ಲ, ಇನ್ನ ಇಟ್ಟೊತ್ತಾಯ್ತು.
ತಾಯಿ.
ಹ್ಞೂ.
ಪಿಕ್ಚರ್ ನೋಡಕ.
ಪಿಕ್ಚರ್?
ಹ್ಮ್.
ತಂಗಿ, ಅಮಾಸೆ ಐತಿ ಇವತ್ತು, ಹೋಗಿ ತರ್ವಿಲಕ್ಕ ಜೋಡ್ ಕಾಯಿ ಹೊಡ್ಕೊಂಬ ಅಂತ ಹೇಳಿ ಅವನಿಗೆ, ನಿಮ್ಮ ಅಣ್ಣಗ. ನಿನಗೆ
ಆ ಮತ್ ನಮಗಂದ ಪಿಕ್ಚರ್ಗ್ ಹೋಗಂದಿತ್ತ.
ತಡಿ, ನೀ ಪಿಕ್ಚರ್ ಕನ್ನ ನಾ ಹೇಳನ್ ತಯಾರಾಗ್ಬಿಟ್ಟೇನು?
ಅಯ್ಯ, ನನಗೇನ್ ಗೊತ್ತ, ನೀನೇ ಹೇಳತ್ತಲ್ಲ.
ತಡಿ, ಎಲ್ಲದನು?
ಇಲ್ಲಿ ಮರ ಯಾಕೆ ಹುಡ್ಕ್ಯಾಳತ್ತ ಹಂಗ್ಯಾರ ಸಿಗ್ಲಕತ್ತಿಲ್ಲ. ತಂಗ್ಯಾರ ಹೇಳ್ಯಾಳ ಅಂಗಿ ಚೇಂಜ್ ಮಾಡತ್ತೇಳಿ. ಹಿಂಗೆ ಮಾಡಿದ್ರೆ ಹಂಗ ತಂಗಿ ನಮ್ಮವ್ರು ಬಿಡ್ತಾಳ, ಅಕ್ಕಿದಾರ ಬಿಡುದು ನನಗೇನೈತಿ? ಅಕ್ಕ ನಾನು ಯಾವ್ದಾರ ಒಂದು ಪಟ್ಟಣ ಪಿಕ್ಚರ್ ಬಿಟ್ಟು ಹುಡುಕಿ ನಮ್ಗೆ ಯಾರು ನೋಡೋರು?
ಎಲ್ಲಿ ಎಲ್ಲಿ ಹೊಂಟಿ?
ನಾನು ಹ್ಞೂ ಅದೇ ಹೊಂಟೀನಿ ಸದಿನ ಸರಿನಿ.
ಎಲ್ಲಿ ಎಲ್ಲಿ? ನಾ ಏನು ಹೇಳಿ ನಿನಗ? ನಾ ನಿನಗ ಏನು ಹೇಳಿನಿ?
ಏನು ಹೇಳಿ ನೀ?
ಅವ್ರಿಗೆ, ನಿಮ್ಮ ತಂಗಿಗೆ, ನಿಮ್ಮ ಅಮ್ಮಗೆ ಇಬ್ಬರಿಗೆ ಹೋಗಿ ತರಿವಿಲಕ್ಕೋಗ ಕಾಯಿ ಹೊಡ್ಕೊಂಬ ಅಂತ ಹೇಳಿನಿ. ನಿನ್ ಜೋಡಿ ಕೂಡ್ಲಿ ನನಗೋಗ ಮಳ್ಳ ಹುಚ್ಚ ಎಲ್ಲ ಹಿಡ್ಕತ್ರ ಕಿವಿನೂ ಬಂದ್ ಬೀಳತಾನ ನಾನು.
ನೀ ಯಾಕೆ ತಲೆ ಹೊಡ್ಕೊಳತಿ?
ನೀ ಏನಂತೇಳಿ ಪಿಕ್ಚರ್ ಅಂತೇಳಿ.
ಮತ್ತು ಅವ್ರು ಪಿಕ್ಚರ್ ಹೇಳ್ಯಾರ.
ನಿಮ್ಮ ತಂಗಿ ಬಂದು ಪಿಕ್ಚರ್ಗೆ ಹೋಗ್ತೀನ ತಂದಾಳ, ನಾ ಪಿಕ್ಚರ್ ಅಂತ ಹೇಳಿಲ್ಲ. ಅಲ್ಲಿ ಹೋಗಿ
ಮತ್ತು ನೀನೇಂದೆಲ್ಲ ಪಿಕ್ಚರ್ ಕಳ್ಸೋರಿಗತ್ತ.
ಕಾಯಿ ಕಾಯಿ ಹೊಡ್ಕೊಂಬ ನಿನ್ ದೇವ್ರಿಗೆ ಹೋಗಿ. ಏ ನಿನ್ನ ಒಯ್ದು ತೆಗಿ, ಇದೇನು ಹಾಕೊಳತಿ?
ದೇವ್ರಿಗೂ ಕಾಯಿ ಹೊಡ್ಕೊಂಬ ಹೊಂಟಿ ನಾನು ಬಿ.
ತೆಗಿ. ದೇವ್ರಿಗೆ ಹೊಂಟಾರ ಹೊಂಟ ಪಿಕ್ಚರ್ಕ ಪಿಕ್ಚರ್ಕ. ಏ ನಿನ್ನ ಒಯ್ದು.
ನಮ್ಮ ಅವ್ವ ಏನೋ ಗುಡಿಗೆ ಹೋಗಂದಾಳತ್ತ. ಆ ಕಿವಿಡ ಬಂದ್ ಕಿಶನ್ರ ನಮ್ಮ ಪಿಕ್ಚರ್ ತೆಬ್ಸಾನ.
ಗುಡಿಗೆ ಅಂದ್ರ ಆಗಂಗಿಲ್ಲ, ನೀನೇ ಹೋಗಿ ಬಂದ್ಬಿಡು.
ಹಂಗ್ಯಾಕ್ ಮಾಡ್ತಿ ಬಾಲ.
ಇಲ್ಲ, ಎಂದಿಲ್ಲ ಬಂದಿರ್ತೇವಿ ಪಿಕ್ಚರ್ ಎಲ್ಲಿ ಪಾರ್ಕಿಂಗ್ ಕರ್ಕೊಂಡು ಹೋಗ್ತಾರ ಅಂದ್ರೆ ಗುಡಿಗೆ ಹೋಗ್ಬಾ ಇದಕ್ಕೆ ಹೋಗ್ಬಾ ಅಂತಂದ್ರೆ ಹೆಂಗ?
ಅಂದ್ರ ಗುಡಿಗೆ ಅಂದ್ರ ಬರಲ್ಲಿ, ಅಲ್ಲಂದ್ರ ಅಷ್ಟೇ ಬರ್ತೇನು?
ಹೌದು.
ಇರ್ಲಿ ಬಿಡು, ನಮ್ಮ ಅಣ್ಣ ಕರ್ಕೊಂಡ್ ಹೋಗ್ತೇನೆ ನಾ. ಅವನೇ ಗತಿ ಈಗ ಲಾಸ್ಟ್ ನನಗ.
ಹೋಗಿ ಕರ್ಕೊಂಡು ಹೋಗೋ ನೀ ಕಿವಿಡ.
ಅದೇ ಚೀರಾಡ್ಕೊತ ಹೋಗ್ತೇನೆ ಅವ್ನ ಜೋಡಿ. ಅವ ಒಂದ್ ಅನ್ನೋದು, ನಾ ಒಂದ್ ಅನ್ನೋದು.
ಹ್ಮ್.
ಯಾಕೆ ತಂಗಿ, ಏನೋ ದೇವ್ರ ಗುಡಿಗೆ ಹೋಗಿಲ್ಲ?
ಇಲ್ಲ, ಮಾಮ ಬರಲ್ಲ ಅಂತಾನ.
ಯಾಕಮ್ಮ ಹೋಗ್ಬೇಕಿಲ್ಲ?
ನೀನೇ ಹೋಗಿ ಬಂದೇನ್ರಿ ನಾ.
ಅಂದ್ರೆ ನಿನ್ ಗಂಡ ನಿನ್ನೆ ಊಟ ಮಾಡ್ಯಾನ, ಇವತ್ತು ಉಣ್ಣಲ್ ಕಾಣಿಸ್ತತಿ. ನಿಮ್ಮ ಅಣ್ಣ ಕರ್ಕೊಂಡು ಹೋಗ್ಬಾ.
ಹ್ಮ್, ಆಯ್ತು.
अभी मजा आएगा ना भिड़ो।
ಏ ಅಣ್ಣ, ಅಣ್ಣ, ದೇವ್ರಿಗೆ ಹೋಗು.
ಪಿಕ್ಚರ್ಕ?
ಅಯ್ಯವ್ವ, ತಲಿ ಕೆಟ್ಟೈತಿ ಒಂದರ ಪಿಕ್ಚರ್ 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 ಅನ್ಕೋತ. ದೇವ್ರ ದೇವ್ರ ಗುಡಿ.
ಗುಡಿ?
ಹ್ಞೂ, ಗುಡಿ ಹೋಗು.
ನಡಿ ಮತ್ತೆ.
ಯವ್ವ, ನಿನ್ ಜೋಡ ಅಲ್ಲ, ಬರಂಗಿಲ್ಲ. ನಿನ್ ಜೋಡೆ ಬರುದೇನ, ಜಾತ್ರೆ ಗದ್ದಲಾಗ ಹೋಗುದೇನ, ಎರಡು ಒಂದೇ ನೋಡು.
ಯಾಕೆ, ಏನಾಯ್ತ?
ನೀ ಹೋಗ್ಬಾ.
ನಾ ಒಬ್ಬನೇ ಹೋಗಿ ಏನು ಮಾಡೋದಲ್ಲಿ?
ಪೂಜೆ ಮಾಡ್ಬಾ.
ಕಾಯ್ಗಾರ ಬರ್ತಂಬ ಹೋಗು.
ಅಲ್ಲೇ ತರ್ವಿ ಲಕ್ಕೊಂದ್ ಗುಡ್ಯಾಗ ಕ್ಯೂಟ್ ಶಾಂತ ಕೂತಿರ್ತಾಳ, ಆಕಿನ್ ಕಡೆ ತಗೋ ಹೋಗು.
ಫೋನ್ ಪೇ ಮಾಡ್ತಿ?
ಹಾ, ಹ್ಞೂ, ಫೋನ್ ಪೇ, ಫೋನ್ ಪೇ. ನಾ ಫೋನ್ ಪೇ ಮಾಡ್ತೀನಿ ನಿನಗೆ, ಹೋಗ್.
ಹ್ಞೂ, ಆಯ್ತಾ.
ಹಾ, ಬಾಯ್.
ಬಾಯ್.
ನಿನ್ ಮಗನ್ ಸಂಬಂಧ ಸಾಕ್ ಸಾಕಾಗೈತ್ ನೋಡುವ ನನಗರ ಕಡೆ.
ನೀ ಹೋಗ್ಲಿಲ್ಲ ದೇವ್ರ ಗುಡಿ?
ಎಲ್ಲಿ ಹೋಲೆವ, ನಾ ಒಂದಂದ್ರ ಅವ ಒಂದ್ ಅಂತಾನ ಕಡೆ.
ಮತ್ತೆ ಹೆಂಗವ ಈಗ ಹೆಂಗಂದ್ರ ಹೆಂಗ ನೀನು? ನಾ ಹೆಂಗ್ ಕದ್ದಿ ಕಡ್ದಿರ್ಬೇಕು? ನೀ ಏನ್ ಲಗ್ನ ಗಂಡ ಮನೆಗೆ ಹೋದಿ?
ನಾ ಅಂತೀನಿ ಅಲ್ಲೇ ಕಾಯಿ ತಗೋ ಹೋಗಂದ್ರ ಫೋನ್ ಪೇ ಮಾಡ್ತಿ, ಫೋನ್ ಪೇ ಅಂತ ನನಗ. ಏನ್ ಹೇಳ್ಬೇಕು?
ಹ್ಞೂ, ಮಾಡ್ತೀನಿ, ನಾನು ಕಳಿಸ್ಬಿಡ್ಬೇಕೇನೆ.
ಹಂಗೆ ಹಂಗ ಕಳ್ಸಿ ನಾನು ಈಗ ರಗಡ್ ಆಗೈತಿ, ಏನ್ ಮಾಡ್ಬೇಕು?
ಏನು ಮಾಡತ್ತಂಗಿ, ಅದಕ್ಕೆ ನನಗೂ ರಗಡಾಗೈತಿ. ನೀ ಏನು ಈಗ ನೋಡಿ ಮತ್ತೆ ಗಂಡ ಮನೆಗೆ ಹೋಗಕ್ಕೆ ನಾನು ಕೊಳ್ಳಿಗೆ ಅದೆಲ್ಲ.
ಅವನಿಗೆ ಹಿಂಗಾದ್ರ ನಡೆಯಂಗಿಲ್ಲ, ಮದ್ವಿ ಮಾಡ್ಬಿಡು.
ಅದಕ್ಕೆ ನೋಡೋಣ ತಂಗಿ, ಅಲ್ಲಿ ಗ್ಯಾಂಗ್ ಬಿಡೋಕೆ ಒಬ್ಬಾಕಿ ಆಯಿ ಆಯಿ ಮೊಮ್ಮಗಳು ಅದಾಳ ತಗೋ, ಭಾಳ ಚಂದ ಆತು. ನೋಡಿ ಆಕಿಗೆ ಎಲ್ಲರ ಗಂಟು ಹಾಕಿಬಿಡೋಣ ಅಂತ ಹಿಂಗೈತೆ ನನ್ನ ತಲೆಯಾಗ ಇವ್ನಿಗೆ.
ಖರೇವ, ಸಾಕಾಗೈತಿ ನೋಡ ಕಡೆ.
ಅದಕ್ಕೆ ನೀ ಹಿಂಗೆ ಮಾಡ್ತಂಗಿ, ನಾಳೆ ಮುಂಜಾನೆ ಜಲ್ದಿ ರೆಡಿ ಯಾರ ಹೋಗೋಣ.
ಎಲ್ಲಿವ ಹೋತೇನೋ ಊರಿಗೆ, ಬಾಳ ದಿನ ಆಯ್ತು ಬಂದ್, ಸುಮ್ಮನೆ ಎದಕ್ಕ ಕಡೆ.
ಹಂಗೆ ಮಾಡ್ಬೇಡವ, ನಿಮ್ಮ ಅಣ್ಣಂದೊಂದು ಸೂತ್ ಮಾಡಿ ಹೋಗಲ್ಲ, ಹೆಂಗ್ಯಾಕೆ ಮಾಡ್ತಿ?
ಏನ್ ಮಾಡುದು ಆ ಕಡೆ, ತಿಳ್ಕೊಳಂಗಿಲ್ಲ ಏನಿಲ್ಲ ಕಡೆ. ಅವನು ಚೀರಾಡ್ ಚೀರಾಡ್ ನನಗರ ಸಾಕ್ ಸಾಕಾಗೈತ್ ನೋಡು.
ತಂಗಿ, ಒಂದು ನಾಲ್ಕೈದು ದಿವಸ ಅಟ್ಟೆಲ್ಲ ಚೀರಾಡ್ದ, ನಾಳೆ ಲಗ್ನ ಐತ ತಿಳಿ ಅವ್ನು ಹೇಳಿ ತಲೆ ಹೊಯ್ಕೋತ ಕುಂದ್ರಲ್ಲ ಮತ್ತೆ ಇಟ್ಟು ಅವ್ನ ಜೋಡಿ ಚಂತನ.
ಯವ್ವ, ಹಿಂಗ ಅಂತೀನಿ, ಈಗ ನಮ್ಗೆ ಇಟ್ಟು ಕಿರಿಕಿರಿ, ಯಾಕೆ ಹೆಂಗ್ ತಡ್ಕೋತ ಅಂತೀನಿ.
ತಡ್ಕೋಲಿ ಬಿಡ್ರಿ, ನಮಗೇನಾಗೋದೈತಿ? ಮಾಡ್ಕೊಂಡ್ಮ್ಯಾಗ ಏನು ಬಿಡಾಕತ್ತೈತಿ? ತಾನೇ ಇರ್ಲಿ ಮತ್ತೆ ಇಟ್ಟು, ಯಾಕಂದ್ರೆ ಅಲ್ಲೇ ಚಂತನ ಹೊಯ್ಕೋ ಕುಂದ್ರಲಿಕ್ಕಿ. ಇಲ್ಲವ ತಂಗಿ, ನೀ ಬರನ ನನ್ನ ಮಗ ಕಿವುಡಾಗ್ಯಾನ, ಮೊದಲೆಲ್ಲ ಚಲೋನೇ ಅಂತ ಹೇಳ್ತೀನಿ.
ಏನ್ರ ಮಾಡ್ಯವ, ಅದೊಂದ್ ಮಾಡ್ಬಿಡು ಆ ಕಡೆ, ರಗಡ್ ಆಗೈತ್ ನೋಡು ಅವ್ನ್ ಸಂಬಂಧ.
ಆಯ್ತು, ನಾಳೆ ಹೋಗೋಣ ಮತ್ತೆ.
ಹ್ಞೂ, ಹೋಗೋಣ.
ತಾ ಸಾಕು, ಸೋಸ್ಬಿಡ್ ಭಾಳ, ಇಟ್ಟೆ ಸಾಕು ಈಗ.
ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿವತ್, ನೀ ಬರ್ತೇವತ್ ಹೇಳಿ, ನಾಳೆ ಹೋಗ್ಬಿಡೋಣ.
ಹಾಂ, ಯಾಕಲ್ಲ ಕೇಳ್ತಂಗಿ.